ಪುಟ್ಟಿ ನೋಡವ ಇಲ್ಲಿ, ನಾನು ಏನ್ ಹೇಳ್ಕೊಂಡೋಗಿದ್ದೆ ಅದನ್ನೇ ಸಾಧಿಸ್ಕೊಂಡ್ ಬಂದ್ಬಿಟ್ಟೆ. ನಾನು ಹೇಳೋಗಿರ್ಲಿಲ್ವಾ ಈ ಕಾಂಪಿಟೇಷನ್ ನಾನೇ ಗೆದ್ದೇ ಗೆಲ್ತೀನಿ ಅಂತ? ಹಂಗೆ ಮಾಡ್ದೆ ನೋಡು. ಆ ಮಿಸಸ್ ಕರ್ನಾಟಕ ಕಾಂಪಿಟೇಷನ್ಗೆ ಹೋಗಿ ಈ ಹಳೇ ಸುಬ್ಬಿ, ವಯಸ್ಸಾಗಿರೋ ಸುಬ್ಬಿ, ಈ ಪಿಂಕಿನ್ ಸೋಲ್ಸ್ ಹೆಂಗ್ ಗೆದ್ ಬಂದ್ ಕಿರೀಟಾಕ ಬಂದಿ ನೋಡವ ಪುಟ್ಟಿ. ಯಾಕ್ ಮನೆ ಕಣ್ಣೀರ ಕಣ್ಣಲ್ಲಿ ಕಣ್ಣೀರು? ಆ ನಿಮ್ಮಮ್ಮ ಗೆದ್ದಿರೋದ್ಕೆ ಆನಂದ ಬಾಷ್ಪ ಅಲ್ವಾ ನಿಂಗೆ? <laughs> ಮತ್ ಹೋಗಿ ನಗ್ಲೇಬೇಕು ನೀನು, ಅಳ್ಬಾರ್ದು. ನಗವ, ಈ ಖುಷಿ ನನಗಂತೂ ತಡ್ಕೊಳಕ್ ಆಗ್ತಿಲ್ಲ. ನಂಗುವೆ ನಿನ್ ತರನೇ ಹತ್ತು ಬಿಡೋಣ ಅನಿಸ್ತಿದೆ, ಅಷ್ಟು ಖುಷಿ. ಯಾಕೆ ಅಳ್ಬೇಕು ಪಿಂಕಿ ಮುಂದೆ ನಾನು ಯಾಕೆ ಅಳ್ಬೇಕು ಅಂತ ಖುಷಿ ಖುಷಿಯಿಂದ ಇದೀನಿ ನೋಡು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ ಈ ಕಿರೀಟ ನನ್ನ ತಲೆ ಮೇಲೆ ಪುಟಿ. ನಗವ ಪುಟಿ, ಹಂಗ್ ಕಣ್ಣಲ್ಲಿ ಕಣ್ಣೀರ್ ಸುರಿಸ್ಬೇಡ, ನಗು ನಗು. ಏ ಆನಂದ ಬಾಷ್ಪನೆಲ್ಲ ಬಿಡು, ನಗು ನೀನು. ಅಷ್ಟೇ ಅಲ್ಲ ಕಣವ, ಬರೀ ಕಿರೀಟ ಮಾತ್ರ ಗೆದ್ದಿಲ್ಲ ನಾನು, ಐದ್ ಲಕ್ಷ ರೂಪಾಯಿ ದುಡ್ಡು ಬೇರೆ ಗೆದ್ದೀನಿ. ಅಯ್ಯೋ ದೇವ್ರೆ, ಇಡೀ ಕರ್ನಾಟಕನೇ ಸುಬ್ಬಿ ಸುಬ್ಬಿ ಅಂತ ಕೂಗ್ತಾ ಕೂತಿಯಾರೆ. ಐದ್ ಲಕ್ಷ ಪ್ರೈಸ್ ಕೊಟ್ರು ಕಣವ ಪುಟ್ಟಿ. ಅಯ್ಯೋ ಭಗವಂತ, ಐದ್ ಲಕ್ಷ ನನ್ನ ಜೀವನದಲ್ಲಿ ಒಂದೇ ಸಲ ನೋಡೇ ಇರ್ಲಿಲ್ಲ. ಐದ್ ಲಕ್ಷ ಕೊಟ್ಬಿಟ್ರು ನಂಗೆ ಚೆಕ್ಕು. ಬ್ಯಾಂಕಲ್ಲಿ ಹೋಗಿ ತಗೊಬಂದ್ ಬಿಡಿಸಿ ಮನೇಲಿ ತಂದು ಲಾಕರಲ್ಲಿ ತಂದು ಇಟ್ಕೋಬೇಕು ಕಣವ. ಹ್ಞೂ, ಕಳ್ರು ಕಾಕ್ರು ಬ್ಯಾಂಕಲ್ಲೂ ಹೆಚ್ಚಾಗ್ಬಿಟ್ಟಿದ್ದಾರೆ. ಮೊಬೈಲಿಗೆ ಏನೇನೋ ಫೋನ್ ಮಾಡ್ಬಿಟ್ಟು ಸ್ಕ್ಯಾನ್ ಮಾಡಿ ಓ ಟಿ ಪಿ ಕೊಡಿ ಅಂತ ಹೇಳ್ಬಿಟ್ಟು ಮೊಬೈಲಲ್ಲಿ ಇರೋದನ್ನೆಲ್ಲ ಕಿತ್ಕೊಬಿಡ್ತಾರೆ. ಮನೇಲಿ ಯಾರು ಕಿತ್ಕೋತಾರೆ? ಅದಕ್ಕೆ ಮನೆಗೆ ತಂದು ಇಟ್ಕೋಬೇಕು ಕಣವ. ಅಮ್ಮ, ದುಡ್ಡು ಮತ್ತೆ ಗೆಲ್ವಿನ ವಿಚಾರ ಅಲ್ಲಿರ್ಲಿ, ಇಲ್ಲಿ ಮನೇಲಿ ಸಮಸ್ಯೆ ಆಗಿದೆ, ಅದ್ರ ಬಗ್ಗೆ ಮಾತಾಡೆ ಅಮ್ಮ. ಸಮಸ್ಯೆನಾ? ಏನ್ ಸಮಸ್ಯೆನವ ಪುಟ್ಟಿ? ಏ ನಾನೊಂದ್ ಎರಡು ದಿನ ಊರಿಂದ ಆಚೆ ಹೋದ್ರೆ ನಿಮ್ಮ ಅಪ್ಪಯ್ಯ ಇಡೀ ಮನೆನೇ ಮುಚ್ಚಾಕ್ಬಿಡುತ್ತೆ. ಏನ್ ಮಾಡೈತೆ ಹೇಳು ನಿಮ್ಮ ಅಪ್ಪಯ್ಯ? ಏನಾದ್ರೂ ಸಮಸ್ಯೆ ಮಾಡ್ತಾ ಮನೇಲಿ? ಅಪ್ಪಯ್ಯ ಏನು ಸಮಸ್ಯೆ ಮಾಡಿಲ್ಲ ಕಣೆ ಅಮ್ಮ, ಅಪ್ಪಯ್ಯ ಆರಾಮಾಗಿದ್ದಾರೆ. ಆದ್ರೆ ಸಮಸ್ಯೆ ಆಗಿರೋದು ತಮಣಿ ವಿಚಾರದಲ್ಲಿ ಕಣೆ ಅಮ್ಮ. ಏನು ತಮಣಿ ವಿಚಾರದಲ್ಲ? ಏನಾಯ್ತವ ಪುಟಿ? ಪಾಪ ನಮ್ ತಮಣಿ ತನಿಯ ಅಲ್ಲಿ ಸಾವ್ಕಾರರ ಮನೇಲಿ ಜೀತಕ್ಕೆ ಗೇಯ್ತಿದ್ದಾನೆ. ಪಾಪ ಅವ್ರುಗಳು ಸಾವ್ಕಾರರು ಅವನ ಜೀತಕ್ಕೆ ಇಟ್ಕೊಳ್ಳೋದಲ್ದಲೆಯ ಒಂದಷ್ಟು ದುಡ್ಡು ಅಂತಾನು ತಿಂಗಳ ತಿಂಗಳ ಕೊಡ್ತೀಯಾರೆ. ಪಾಪ ಅವನ್ ಪಾಪ ಕಷ್ಟಪಟ್ಟು ಬೆವ್ರು ಸುರ್ಸಿ ಡ್ರೈವಿಂಗ್ ಕೆಲಸ ಎಲ್ಲ ಮಾಡಿ ದುಡಿಯಕ್ಕೆ ಈಕೆ ಪಿಂಕಿ ತುಂಡು ಬಟ್ಟೆ ಹಾಕೊಂಡು ಶೋಕಿ ಮಾಡಕ್ ಹೋಗಿದ್ದಾಳೆ ಕಾಂಪಿಟೇಷನ್ಗೆ. ನೋಡ, ಅದಕ್ಕೆ ಗೆಲ್ಲಿಲ್ಲ ಇವಳು. ಆ ದೇವ್ರೆಲ್ಲ ನೋಡ್ತಿರ್ತಾನೆ, ಆ ಗಂಡ ಕಷ್ಟಪಡಕ್ಕೆ ಎಂಟಿ ಮೆರಿಯಕ, ಅದಕ್ಕೆ ನೋಡು ಸೋಲಿಸ್ಬಿಟ್ಟ ದೇವ್ರು, ನನ್ನನ್ನು ಗೆಲ್ಲಿಸ್ಬಿಟ್ಟ. ನಾನಿಲ್ಲಿ ಸಮಸ್ಯೆಗಳ ಬಗ್ಗೆ ಮಾತಾಡ್ತೀನಿ, ನಿಂದಂತೂ ಕಾಮಿಡಿ ಮುಗ್ದೇ ಇಲ್ಲ ಅಲ್ಲ. ಸಾಕು ಪಿಂಕಿ ಕಾಲ್ ಎಳ್ದಿದ್ದು, ಇಲ್ಲೇನ್ ಪ್ರಾಬ್ಲಮ್ ಅಂತ ಒಂದ್ ಸ್ವಲ್ಪ ಕೇಳಿಸ್ಕೊಳ್ಳಿ. ಏನ್ ಸಮಸ್ಯೆ ಆಯ್ತು ಹೇಳಿ ಪುಟ್ಟಿ ಅಕ್ಕ? ಮನೇಲಿ ಏನಾದ್ರು ರೇಷನ್ ಖಾಲಿ ಆಯ್ತಾ, ಎಣ್ಣೆ ಖಾಲಿ ಆಯ್ತಾ, ಗ್ಯಾಸ್ ಖಾಲಿ ಆಯ್ತಾ? ಏನು ಖಾಲಿ ಆಗಿಲ್ಲ ತಾನೆ? ಎಲ್ಲಾನು ಫಿಲ್ ಮಾಡೇ ಇಟ್ಟು ಹೋಗಿದ್ದೆ ನಾನು. ನಿಮ್ಗೆ ಇನ್ನೇನ್ ಸಮಸ್ಯೆ ಆಯ್ತು ಹೇಳಿ, ಅದೇನು ಅಂತ. ಸಮಸ್ಯೆ ಸಮಸ್ಯೆ ಅನ್ನಕ್ಕಿಂತ ಬಾಯ್ ಬಿಟ್ಟು ಹೇಳಿ, ನಾವು ಕಿವಿ ಆರೆ ಕೇಳಿಸ್ಕೊಂತೀವಿ. ಅಯ್ಯೋ ಪಿಂಕಿ, ಗ್ಯಾಸು, ಅಕ್ಕಿ, ಬೇಳೆ, ರೇಷನ್ ಇದ್ರದೆಲ್ಲ ಸಮಸ್ಯೆ ಆಗಿರೋದು. ಇಲ್ಲಿ ಸಮಸ್ಯೆ ಆಗಿರೋದೇ ನಿನ್ ಮದ್ವೆದು. ನನ್ ಸಮಸ್ಯೆನಾ? ಅದೇನ್ ಪುಟ್ಟಿ ಅಕ್ಕ, ನೀಟಾಗಿ ಹೇಳಿ ಬಾಯ್ ಬಿಟ್ಟು. ಅಯ್ಯೋ ಪುಟಿ, ಮದ್ವೆ ಸಮಸ್ಯೆ ಅಂತ ಹೇಳ್ತಿದೀಯಲ್ಲ, ಈ ಪಿಂಕಿ ಮನೆಗ್ ಮದ್ವೆ ಮಾಡ್ಕ ಬಂದಾಗಿಂದನೂ ಸಮಸ್ಯೆನೋ ಸಮಸ್ಯೆ, ಇನ್ನೇನ್ ಮಹಾ ಸಮಸ್ಯೆ. ನಡಿ ಅತ್ಲಾಗ ಒಳಿಕೆ, ಇಲ್ಲಿ ಯಾಕೆ ನಿಂತ್ಕ ಮಾತಾಡೋದು? ಒಂಚೂರು ಬಟ್ಟೆ ಎಲ್ಲ ಚೇಂಜ್ ಮಾಡ್ಕೊಂಡು ಕೈ ಕಾಲು ಮುಖ ತೊಳ್ಕೊಂಡ್ ಬರ್ತೀನಿ, ಆರಾಮಾಗಿ ಮಾತಾಡೋಣಂತೆ. ಅಯ್ಯೋ ನೀವಿಬ್ರು ಸಾಕು, ಬಾಯಿ ಮುಚ್ಚಿ ಒಂದ್ ನಿಮಿಷ. ನಾನೇನೋ ಸಮಸ್ಯೆ ಬಗ್ಗೆ ಮಾತಾಡಕ್ ಬಂದ್ರೆ ನಿಮ್ಗಳ್ದೆ ನಿಮಗೆ ಈ ಕಾಂಪಿಟೇಷನ್ ವಿಚಾರನ ಮನೆವರೆಗೂ ತಂದ್ಬಿಟ್ಟಿದ್ದೀರಾ. ಇಲ್ಲಿ ತಮಣಿಗೆ ಹೊಸ ಮದ್ವೆ ಮಾಡ್ತಾರಂತೆ ಗೊತ್ತಾ ಸಾವುಕಾರರು? ಅದೇ ಇಲ್ಲಾಗಿರೋ ದೊಡ್ಡ ಸಮಸ್ಯೆ, ಪಿಂಕಿ ಮದ್ವೆಲಾಗಿರೋ ದೊಡ್ಡ ಸಮಸ್ಯೆ. ತಮಣಿಗೆ ಹೊಸ ಮದ್ವೆ ಅಂತೆ, ಬೇರೆ ಹೆಂಡತಿ ಅಂತೆ. ಅಯ್ಯೋ ಇದನ್ನೆಲ್ಲ ಕೇಳಿ ನನಗೆ ಎಷ್ಟು ಬೇಜಾರಾಗ್ತಿದೆ, ತಲೆ ಕೆಡ್ತಿದೆ ಗೊತ್ತಾ? ಇಡೀ ಊರ್ ಊರ್ ಜನ ಎಲ್ಲ ಇದ್ರ ಬಗ್ಗೆ ಮಾತಾಡ್ಕೊಂತಿದ್ದಾರೆ. ನಿನ್ನೆ ಸಾವುಕಾರರು ಕೂಡ ಬಂದು ನಿನ್ ಬಗ್ಗೆ ಪಿಂಕಿ ಬಗ್ಗೆ ಎಲ್ಲ ವಿಚಾರಿಸ್ಕೊಂಡು ಹೋದ್ರು. ಯಾವಾಗ ಬರ್ತಾರೆ, ಮದ್ವೆ ಬಗ್ಗೆ ಮಾತಾಡ್ಬೇಕು ನಾವು, ತಮಣಿಗೆ ಹೊಸ ಮದ್ವೆ ಮಾಡ್ತಿದೀವಿ ಅಂತೆಲ್ಲ ಹೇಳಿದ್ರು ಗೊತ್ತಾ? ನಿಮಗಂತೂ ಕಾಂಪಿಟೇಷನ್ ಮಿಸಸ್ ಕರ್ನಾಟಕ, ನಾನ್ ಗೆಲ್ಬೇಕು, ನಾನ್ ಕಿರೀಟ ತಗೋಬೇಕು, ನಾನೇ ಗೆಲ್ಬೇಕು, ಅತ್ತೆನ್ ಸೋಲಿಸ್ಬೇಕು, ಸೊಸೆನ್ ಸೋಲಿಸ್ಬೇಕು ಅನ್ನೋ ಜಿದ್ದ ಜಿದ್ದಿಗೆ ಶುರುವಾಗ್ಬಿಟ್ಟಿದ್ದೀರಾ. ಈ ಜಿದ್ದ ಜಿದ್ದಿಲಿ ತಮಣಿ ವಿಚಾರನೆ ಮರ್ತ್ ಬಿಟ್ಟಿದ್ದೀರಾ. ಅಲ್ಲಿ ತಮಣಿಗೆ ಹೊಸ ಮದ್ವೆ ಮಾಡಕ್ ನೋಡ್ತೀಯಾರೆ ಗೊತ್ತಾ? ಎಷ್ಟು ಸಮಸ್ಯೆ ಆಗಿದೆ ನಿಮ್ಮಿಬ್ರದಂತೂ ಇದೇ ಆಗೋಯ್ತು. ಬರೀ ಅತ್ತೆ ಸೊಸೆ ಜಗಳನೇ ಯಾವಾಗ್ಲೂ. ಏನು ತಮಣಿಗೆ ಹೊಸ ಮದ್ವೆ ಅಂತ? ಯಾರದು ಹೊಸ ಹುಡುಗಿ, ಮದ್ವೆ ಹುಡುಗಿ? ನನ್ನನ್ ಬಿಟ್ಟು ತಮಣಿ ಯಾವಳನ್ನಾದ್ರೂ ಬೇರೆಯವಳನ್ನ ಮದ್ವೆ ಆದ್ರೆ ಅವನನ್ನ ಕೊಂದ್ಬಿಡ್ತೀನಿ, ಕುತ್ತಿಗೆ ಇಚ್ಚಿ ಸಾಯಿಸ್ಬಿಡ್ತೀನಿ. ಪಿಂಕಿ, ಯಾರ್ ಹುಡುಗಿ ಅಂತ ನಿನಗ್ ಗೊತ್ತಾದ್ರೆ ಇನ್ನೂ ಲೂಸ್ ಹುಚ್ಚಿ ಆಗೋಗ್ಬಿಡ್ತೀಯ ನೀನು. ಯಾರ್ ಗೊತ್ತಾ ಮದ್ವೆ ಹುಡುಗಿ? ಪುಟಿ, ಯಾರೇ ಅದು ಮದ್ವೆ ಹುಡುಗಿ ಹೇಳವ? ನಮ್ ತಮಣಿ ಏನ್ ಬಂದಿತೆ ಒತ್ತು ಬೇರೆ ಮದ್ವೆ ಆಗ್ತೀನಿ ಅಂತ ನಿಂತೀಯನಂತಲ್ಲ, ಅವನಿಗೆ ಏನ್ ಬಂದಿತೆ ರಾವು? ಯಾರದು ಹೇಳು ಆ ಹುಡುಗಿ? ಅವಳು ಸೊಂಟ ಮುರಿದು ನೇತ್ ಹಾಕ್ಬಿಡ್ತೀನಿ ಗೋಡೆಗೆ. ಅಯ್ಯೋ ದೇವ್ರೇ, ಇನ್ನೊಂದ್ ಮದ್ವೆ ಆಗ್ತಾನ ನಮ್ಮನೆ ಹುಡುಗ, ನಮ್ಮನೆ ಮರ್ಯಾದೆ ಎಲ್ಲ ಕಳಿತಾನ. ಅವಳು ಬಿಕ್ನಾಸಿ ಹೇಳಿ ಪುಟ್ಟಿ ಅಕ್ಕ, ಅವಳು ಗ್ರಹಚಾರ ಬಿಡಿಸ್ಬಿಡ್ತೀನಿ ನಾನು. ಪಿಂಕಿ, ಮದ್ವೆ ಹುಡುಗಿ ಆ ಸಾವ್ಕಾರ್ ಇದಾರಲ್ಲ, ನಮ್ಮೂರಿಗೆ ದೊಡ್ಡ ಸಾವ್ಕಾರರು, ಸೀತಾಫಲದ ತೋಟನೇ ಇರೋ ಆ ಸಾವ್ಕಾರ ಇದಾರಲ್ಲ, ಅವಳ್ದೊಬ್ಳೇ ಒಬ್ಳು ಮಗಳು, ಆ ಮಲ್ಲಿ ಅಂತ, ಮಲ್ಲಿಗೆ ಅಂತ ಅವಳ ಹೆಸರು. ಅವಳಿಗೆ ತಮಣಿನ್ ಕೊಟ್ಟು ಮದ್ವೆ ಮಾಡ್ತಾರಂತೆ. ಆ ಮಲ್ಲಿಗೆ ಕೊಟ್ಟು ತಮಣಿ ಜೊತೆ ಮದ್ವೆ ಮಾಡ್ತಾರಂತ. ಅಲ್ಲ ಪುಟ್ಟಿ ಅಕ್ಕ, ತಮಣಿ ಆ ಮಲ್ಲಿ ಹುಡುಗಿಗೆ ಡ್ರೈವರ್ ಆಗಿ ಕೆಲಸ ಮಾಡ್ತೀಯಂತಾನೆ. ಅವ್ರ ಹೆಂಗೆ ಡ್ರೈವರ್ ಅವನ್ನ ಅವ್ರ ಅವ್ರ ಮಗಳಿಗೆ ಕೊಟ್ಟು ಮದ್ವೆ ಮಾಡ್ಬಿಡ್ತಾರೆ ಹೇಳಿ? ಇದು ಹೆಂಗಿದೆಲ್ಲ ಸಾಧ್ಯ? ನಾನಂತೂ ಬಿಡಲ್ಲ, ಮದ್ವೆ ಆಗಕ್ ಬಿಡಲ್ಲ, ನಾನಂತೂ ಹೋಗಿ ಎಲ್ಲರನ್ನೂ ಕೊಂದಾಕ್ಬಿಡ್ತೀನಿ. ಈ ಮನೇಲಿ ಗಂಭೀರವಾಗಿ ಮಾತುಕತೆ ನಡೀತಿರೋದ್ ನೋಡಿದ್ರೆ ನಮ್ ವಿಚಾರನೆ ಮಾತಾಡ್ತಿರೋ ತರ ಕಾಣುತ್ತೆ. ಕಾಳಂ ಸಾವ್ಕಾರರು, ಸಾವ್ಕಾರ್ರೆ ನಮಸ್ಕಾರ, ಬನ್ನಿ ಬನ್ನಿ, ನಮ್ಮನೆಗೆ ಬಂದ್ಬಿಟ್ಟಿದ್ದೀರಾ ಬಡವ್ರ ಮನೆಗೆ, ಬನ್ನಿ ಕುತ್ಕೊಳ್ಳಿ. ಹಾ ಇರ್ಲಿ ಸುಬ್ಬಮ್ಮ, ನಿನಗೆ ಗೊತ್ತು ನಾವೆಲ್ಲ ಎಷ್ಟು ದೊಡ್ಡ ಜನ ಅಂತ. ನೀನು ಖುಷಿ ಪಡ್ಬೇಕು, ನಾವು ನಿನ್ ಜೊತೆ ಸಂಬಂಧ ಬೆಳೆಸ್ಬೇಕು ಅಂತ ಬಯಸಿದೀವಿ. ನಿನ್ ಮಗನ್ನ ನನ್ ಮಗಳು ತುಂಬಾ ಇಷ್ಟಪಟ್ಟಿದ್ದಾಳೆ. ನಮ್ಮಲ್ಲಿ ಬಗ್ಗೆ ಗೊತ್ತೇ ಇದೆಯಲ್ಲ, ತುಂಬಾ ಶಾಂತ ಸ್ವಭಾವದ ಹುಡುಗಿ, ತುಂಬಾ ಒಳ್ಳೆಯವಳು, ಮೃದು ಮನ್ಸು ಅವಳ್ದು. ಅವಳು ನೋಡಿದ್ರೆ ನಮ್ಮ ಮನೇಲಿ ಕೆಲ್ಸಕ್ಕೆ ಇಟ್ಕೊಂಡಿರೋವನ್ನ ಇಷ್ಟಪಟ್ಬಿಟ್ಟಿದ್ದಾಳೆ. ಅವಳು ಇಷ್ಟಪಟ್ಟಿರೋದನ್ನ ನಾವೇನು ಕೊಡಲ್ಲ ಅಂತ ಅನ್ನಲ್ಲ. ಇವಾಗ ನನ್ನ ಮಗಳು ಇಷ್ಟಪಟ್ಟಿರೋ ತಮಣಿ ಜೊತೆ ಮದ್ವೆ ಮಾಡ್ಬೇಕು ಅಂತ ಇದೀವಿ. ಕಳವರೆ, ನನ್ನ ಮಗನ್ಗೆ ಈಗಾಗ್ಲೇ ಮದುವೆ ಆಗಿದೆ, ಒಂದು ಮಗು ಬೇರೆ ಇದೆ, ಅದೆಲ್ಲ ನಿಮಗೆ ಗೊತ್ತೇ ಇದೆಯಲ್ವಾ ಸಮಾಚಾರ? ಮದ್ವೆ ಆಗಿದ್ರೆ ಏನು ಸಮಸ್ಯೆ ಇಲ್ಲ. ಈಗಿನ ಕಾಲದಲ್ಲಿ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಗಂಡ ಹೆಂಡತಿ ಇಬ್ರು ಆರಾಮಾಗಿ ಒಪ್ಕೊಂಡ್ರೆ ಒಂದ್ ನಿಮಿಷದಲ್ಲಿ ಡಿವೋರ್ಸ್ ಆಗೋಗುತ್ತೆ. ಅದನ್ನೆಲ್ಲ ನಮ್ ಲಾಯರ್ ಚೆನ್ನಾಗಿ ನೋಡ್ಕೊಂತಾರೆ. ಮಗ ಇದಾನಲ್ಲ, ಅವ್ನ ಎಜುಕೇಶನ್ ಫ್ಯೂಚರ್ ಎಲ್ಲ ನಾವು ನೋಡ್ಕೊಂತೀವಿ. ಸಂಪೂರ್ಣ ಎಜುಕೇಶನ್ ಫ್ರೀ.
ಎಲ್ಲ ರೀತಿ ನಾವು ನೋಡ್ಕೊಂತೀವಿ, ತೊಂದ್ರೆ ಇಲ್ಲ ಕಣಮ್ಮ ಸುಬ್ಬಿ. ನನಗಂತೂ ನನ್ನ ಮಗಳು ಖುಷಿಯಾಗಿರೋದು ಅಷ್ಟೇ ಇಂಪಾರ್ಟೆಂಟ್. ನಿನ್ ಮಗನ್ ಜೊತೆ ನನ್ ಮಗಳನ್ ಕೊಟ್ಟು ಮದುವೆ ಮಾಡ್ತೀನಿ. ಸದ್ಯದಲ್ಲೇ ಸಂಬಂಧಿಕರಾಗ್ಬಿಡೋಣ ನಾವು. ನಿಂದು ನಿನ್ ಗಂಡಂದು ಖರ್ಚು ವೆಚ್ಚ ಎಲ್ಲ ನಮ್ ಜವಾಬ್ದಾರಿ. ನಾನಂತೂ ನನ್ ಗಂಡನ್ ಡಿವೋರ್ಸ್ ಕೊಡಲ್ಲ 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 ಅಷ್ಟೇ. ಯಾವ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್? ನಾನಂತೂ ಒಪ್ಪಲ್ಲ, ನಾನಂತೂ ಡಿವೋರ್ಸ್ ಕೊಡಲ್ಲ ಅಷ್ಟೇ. ತಮಣಿ ಹೆಂಗಿದಕ್ಕೆಲ್ಲ ಒಪ್ಕೊಬಿಟ್ಟ. ಅವ್ನ್ ಬಂದ್ ನನ್ನ ಹತ್ರ ಫಸ್ಟ್ ಮಾತಾಡ್ಲಿ, ಅವ್ನ್ ಸೊಂಟ ಮುರಿತೀನಿ, ಹಲ್ ಮುರಿತೀನಿ, ತಲೆನೇ ಒಡೆದು ಕೊಂದು ಹೂತಾಕ್ಬಿಡ್ತೀನಿ ಇವತ್ತು. ನೋಡಮ್ಮ ಪಿಂಕಿ, ನೀನು ತಮಣಿನ ಕೊಂದ್ ಹಾಕ್ತೀನಿ ಸಾಯಿಸ್ತೀನಿ ಅಂತ ಅಂತಿದೀಯ, ಅದಕ್ಕೆ ಅಷ್ಟೆಲ್ಲ ತಲೆ ಕೆಡಿಸ್ಕೋಬೇಡ, ಅದೆಲ್ಲ ಮಾಡ್ಬೇಡ. ನಾವು ನಿನಗೆ ದುಡ್ಡು ಕೊಡ್ತೀವಿ, ಆರಾಮಾಗಿ ಡಿವೋರ್ಸ್ ಕೊಟ್ಟು ನಿಮ್ಮ ಅಪ್ಪ ಅಮ್ಮನ ಮನೆ ಸೇರ್ಕೊಬಿಡು. ನಾವು ನನ್ನ ಮಗಳಿಗೆ ಅವನ್ನ ಕೊಟ್ಟು ಮದ್ವೆ ಮಾಡ್ಬಿಡ್ತೀವಿ, ನನ್ನ ಮಗಳು ಖುಷಿ ಖುಷಿಯಿಂದ ಇರ್ತಾಳೆ. ದುಡ್ಡು ಕೊಡ್ತೀರಾ? ಎಷ್ಟ್ ಎಷ್ಟ್ ದುಡ್ಡು ಕೊಟ್ಬಿಡ್ತೀರಾ? ಮಹಾ ದುಡ್ಡು ನೀವು. ದುಡ್ಡಿಂದ ನಮ್ ಸಂಬಂಧನ ಅಳಿತಿದೀರಾ ನೀವು. ಅವನು ನನ್ ಗಂಡ, ನಾವಿಬ್ರು ಇಷ್ಟಪಟ್ಟು ಮದುವೆ ಆಗಿರೋದು ಗೊತ್ತಾ? ಒಂದ್ ಐದ್ ಲಕ್ಷ ಕೊಟ್ರೆ ಸಾಕಾಗಲ್ವೇ ನಮ್ಮ ಪಿಂಕಿ ನಿನಗೆ? ಐದ್ ಲಕ್ಷದಲ್ಲಿ ನೀನು ಆರಾಮಾಗಿ ಜೀವನ ಮಾಡ್ಬೋದು. ನಿಮ್ಮ ಅಪ್ಪ ಅಮ್ಮನು ತುಂಬಾ ದುಡ್ಡಿರೋ ಜನ, ಒಬ್ಳೆ ಮಗಳು, ಸುಖವಾಗಿ ಅಲ್ಲಿ ಹೋಗಿ ನೀನು ಯಾವ್ದಾದ್ರು ಬೇರೆ I T ಕೆಲಸದಲ್ಲಿ ಇರೋ ಹುಡುಗನ್ನ ಹುಡುಕಿ ಮದುವೆ ಆಗಿ ಆರಾಮಾಗಿ ಜೀವನ ಮಾಡ್ಬೋದು. ನೋಡಮ್ಮ ಪಿಂಕಿ, ನೀನು ಕೂಲಿ ಕೆಲಸದವನ್ನ ಮದುವೆ ಆಗಿದೀಯಾ. ಕೂಲಿ ಕೆಲಸ, ಜೀತದ ಕೆಲಸ ಎಲ್ಲ ಮಾಡ್ಕೊಂಡಿರ್ತಾನೆ ತಮಣಿ. ನಾವಂತೂ ಅವನನ್ನ ಜೀವನ್ ಪರ್ಯಂತ ಬಿಡಲ್ಲ. ನೀನೆಲ್ಲಾದ್ರೂ ತಮಣಿನ ಬಿಡ್ಲಿಲ್ಲ ಅಂದ್ರೆ ಅವನ್ ಜೀವನ್ ಪರ್ಯಂತ ನಮ್ಮನೇಲಿ ಜೀತದ ಕೆಲಸಕ್ಕಾಗಿ ಇದ್ಬಿಡ್ತಾನೆ. ಜೀತ ಮಾಡ್ಕೊಂಡು ಗೇಯ್ಕೊಂಡು ಅಲ್ಲೇ ಇದ್ಬಿಡ್ತಾನೆ, ನೀನ್ ಇಲ್ಲೇ ಇದ್ಬಿಡ್ತೀಯ. ಹಾಗಾಗಿ ಜೀತದ ಕೆಲಸ ಮಾಡೋನ್ ಹೆಂಡತಿ ಆಗಕ್ಕಿಂತ ನೀನು ಆರಾಮಾಗಿ ನಾವು ಕೊಡೋ ದುಡ್ಡನ್ನ ಏಣಿಸ್ಕೊಂಡು ಇಲ್ಲಿಂದ ಹೋಗ್ಬಿಡು. ನೀನ್ ಅವನನ್ನ ಬಿಟ್ರೆ ಅವನು ಕೋಟ್ಯಾಧಿಪತಿ ಆಗ್ತಾನೆ. ನನ್ ಮಗಳನ್ ಮದ್ವೆ ಆದ್ರೆ ಕೋಟ್ಯಾಧಿಪತಿ ಕೋಟ್ಯಾಧಿಪತಿ ಆಗ್ತಾನೆ. ನಮ್ಮ ಹತ್ರ ಇರೋ ಆಸ್ತಿ ಎಲ್ಲ ತಮಣಿದೇ ಆಗುತ್ತೆ. ಹಾಗಾಗಿ ಅವನು ರಾಯಲ್ ಆಗಿ ಬದುಕ್ಬೇಕು ಅಂದ್ರೆ ನೀನ್ ಬಿಡ್ಲೇಬೇಕು ಅವನನ್ನ. ನಮ್ಮತ್ತೆ ಮಿಸಸ್ ಕರ್ನಾಟಕ ಕಾಂಪಿಟೇಷನ್ ಅಲ್ಲಿ ಗೆದ್ದಿರೋದು ಐದ್ ಲಕ್ಷ. ನನ್ನ ಹತ್ರ ನಮ್ಮ ಅತ್ತೆಗಿಂತ ಜಾಸ್ತಿ ದುಡ್ಡಿರ್ಬೇಕು, ಡಬಲ್ ದುಡ್ಡಿರ್ಬೇಕು. ಅದಕ್ಕೆ ಒಂದ್ ಕೆಲಸ ಮಾಡ್ತೀನಿ, ಪಾಪ ತಮಣಿ ಅಲ್ಲೇ ಜೀತದ ಕೆಲಸ ಮಾಡ್ಕೊಂಡಿರಕ್ಕಿಂತ ಆ ಹುಡುಗಿನೇ ಮದ್ವೆ ಆಗಿ ಸಾವುಕಾರನ್ ತರ ಬದುಕ್ಬೋದು. ಅದಕ್ಕೆ ಇವ್ರ ಹತ್ರ ನಮ್ಮ ಅತ್ತೆ ಹತ್ರ ಇರೋ ದುಡ್ಡಿಗಿಂತ ಡಬಲ್ ದುಡ್ಡು ಕೇಳ್ಬಿಡ್ತೀನಿ, ಹತ್ತು ಲಕ್ಷ ಕೇಳ್ತೀನಿ. ನೋಡಿ ನೋಡಿ, ನೀವು ಕೊಡೋ ದುಡ್ಡು ಬೇಡ, ನಮ್ ತಮಣಿನ ಪ್ಲೀಸ್ ಬಿಟ್ಬಿಡಿ. ತಮಣಿ ಯಾರನ್ನೂ ಮದ್ವೆ ಆಗೋದ್ ಬೇಡ, ಪಿಂಕಿನೇ ಸರಿ. ಪಿಂಕಿ ಮತ್ತೆ ತಮಣಿ ಆರಾಮಾಗಿ ಬದುಕೊಂತಾರೆ, ನೀವು ದುಡ್ಡೇನು ಕೊಡಬೇಡಿ. ಅತ್ತೆ, ಇಲ್ಲೂ ಹೊಟ್ಟೆ ಕಿಚ್ಚು ಅಲ್ವಾ ಅತ್ತೆ ನಿನಗೆ? ಸಾವುಕಾರ ಮನೇಲಿ ನನಗೆ ದುಡ್ಡು ಕೊಡ್ತಾರೆ ಅಂತ ಹೊಟ್ಟೆ ಕಿಚ್ಚು ನಿನಗೆ. ನೋಡಿ ಸಾವುಕಾರ್ರೆ, ನಾನು ಐದ್ ಲಕ್ಷಕ್ಕೆ ಒಪ್ಪಲ್ಲ. ನಮ್ಮ ಅತ್ತೆ ಹತ್ರ ಕಾಂಪಿಟೇಷನ್ ಅಲ್ಲಿ ಗೆದ್ದಿರೋ ಐದ್ ಲಕ್ಷ ಈಗಾಗ್ಲೇ ಇದೆ. ಹಂಗಾಗಿ ನನಗೆ ನಮ್ಮ ಅತ್ತೆ ಹತ್ರ ಇರೋ ದುಡ್ಡಿಗಿಂತನೂ ಜಾಸ್ತಿ ದುಡ್ಡು ಬೇಕು. ನಮ್ಮ ಅತ್ತೆ ಹತ್ರ ಐದ್ ಲಕ್ಷ ಲಕ್ಷ ಇದ್ರೆ ನನಗೆ ಹತ್ತು ಲಕ್ಷ ಬೇಕು. ನೀವು ನನಗೆ ಹತ್ತು ಲಕ್ಷ ಕೊಡ್ತೀನಿ ಅಂದ್ರೆ ನಾನು ಆರಾಮಾಗಿ ತಮಣಿಗೆ ಡಿವೋರ್ಸ್ ಕೊಡ್ತೀನಿ. ಲೇ ಪಿಂಕಿ, ನಿನಗೇನಾದ್ರೂ ಹುಚ್ಚಿಡ್ದಿದ್ಯೇನೆ? ಅಮ್ಮನ ಹತ್ರ ಇನ್ನೂ ಕಾಂಪಿಟೇಷನ್ ಮಾಡ್ತಿದೀಯಾ? ಅಮ್ಮನ ಹತ್ರ ಐದ್ ಲಕ್ಷ ಗೆದ್ದಿರೋ ದುಡ್ಡಿದೆ ಅಂತ ನಿನಗೆ ಡಬಲ್ ದುಡ್ಡು ಬೇಕು, ಹತ್ರ ಹತ್ತು ಲಕ್ಷ ಬೇಕು ಅಂತ ಅವ್ರ ಹತ್ರ ದುಡ್ಡು ಕೇಳ್ತಿದೀಯಲೇ. ತಮಣಿನ ಬಿಟ್ಬಿಡ್ತೀಯೇನೆ, ಡಿವೋರ್ಸ್ ಕೊಟ್ಬಿಡ್ತೀಯೇನೆ ಪಿಂಕಿ ಹುಚ್ಚಿ? ಯಾಕ ಸುಮ್ನಿರಿ. ಅಯ್ಯೋ, ತಮಣಿ ಸದ್ಯಕ್ಕ ಮಲ್ಲಿನ ಮದ್ವೆ ಆಗಿ ಕೋಟ್ಯಾಧಿಪತಿ ಆಗ್ಲಿ. ಕೋಟ್ಯಾಧಿಪತಿ ಆದ್ರೆ ಇವ್ರುಗಳು ಇನ್ನೇ ನೆಗರು ಬಿದ್ದು ಸತ್ತು ಹೋಗ್ತಾರೆ. ಅವಾಗ ತಮಣಿ ನಮಗೆ ಒಂದ್ ಚೂರು ದುಡ್ಡು ಕೊಡ್ತಾನೆ. ಆಮೇಲೆ ಆ ಸೀತಾಫಲ, ಆಮೇಲೆ ಇದು ಅವ್ರದ್ದು ತೋಟ ಎಲ್ಲ ಇದೆಯಲ್ಲ, ಅದರಲ್ಲಿ ನಮಗೆ ರಾಮಫಲ ಸೀತಾಫಲ ಎಲ್ಲ ನಮಗೂ ಕೊಡ್ತಾರೆ, ತೋಟ ಕೊಡ್ತಾರೆ, ದುಡ್ಡು ಕೊಡ್ತಾರೆ. ಏ ಸುಮ್ಮನಿರಿ, ನಿಮ್ಗೆ ಅದೆಲ್ಲ ಗೊತ್ತಾಗಲ್ಲ. ತಮಣಿನ ಇಟ್ಕೊಂಡೆ ನಾನೇನು ಉಪ್ಪಿನಕಾಯಿ ಹಾಕ್ಲಾ? ಅವ್ನ್ ಸದ್ಯಕ್ಕಲ್ಲಿ ಮದುವೆ ಮಾಡ್ಕೊಳ್ಳಿ. ಪಾಪ ತಮಣಿ ನನ್ನನ್ನ ತುಂಬಾ ಪ್ರೀತಿ ಮಾಡ್ತಾನೆ, ಅವನೇ ನನ್ನನ್ನ ಬಿಟ್ಬಿಡಲ್ಲ. ಅವ್ರ ಹತ್ರ ಇಸ್ಕೊಂಡಿರೋ ಆಸ್ತಿ ಪಾಸ್ತಿನೆಲ್ಲ ನನಗೂ ಒಂಚೂರು ಕೊಡ್ತಾನೆ. ನನ್ನ ಮಗನ ಹೆಸರಿಗೂ ಒಂದಷ್ಟು ಎಕರೆ ಬರೀತಾನೆ. ಇಲ್ಲಿ ಈ ಮನೇಲಿ ಏನಿದೆ, ಮಣ್ಣಂಗಟ್ಟಿ ಒಂದೇ ಎಕರೆ ತೋಟ. ಆ ಒಂದೇ ಎಕರೆ ತೋಟದಲ್ಲಿ ನಮ್ಮನ್ನೆಲ್ಲ ಹೂತ್ರುನು ಜಾಗ ಸಾಕಾಗಲ್ಲ. ಅದಕ್ಕೇನೆ ಅವ್ರ ಕಡೆ ಮದುವೆ ಆದ್ರೆ ತಮಣಿ ಕೋಟ್ಯಾಧಿಪತಿ ಆಗ್ತಾನೆ, ನಾವೆಲ್ಲ ಬದುಕ್ಬೋದು ಗೊತ್ತಾ? ಸರಿ ಹಾಗಾದ್ರೆ ಹತ್ತು ಲಕ್ಷಕ್ಕೆ ಡೀಲಾ? ಹಾ ಸರಿ ಆಯ್ತು, ಡೀಲ್. ಹಾಗಾದ್ರೆ ನಾಳೆನೆ ತಾಂಬೂಲ ತಗೋ ಬಂದ್ಬಿಡಿ. ನಮ್ಮ ಅತ್ತೆ ಮಾವ ಇಬ್ರು ಸೀರೆ ಉಟ್ಕೊಂಡು ಪೈಜಾಮ ಹಾಕೊಂಡು ನೀಟಾಗಿ ರೆಡಿ ಆಗಿರ್ತಾರೆ. ನೀವಿಬ್ರು ತಾಂಬೂಲ ಬದಲಾಯಿಸ್ಕೊಬಿಡಿ, ಬೇಗ ಮದ್ವೆನೂ ಮಾಡ್ಬಿಡಿ. ನಾನು ಡಿವೋರ್ಸ್ ಕೊಟ್ಬಿಡ್ತೀನಿ, ನನಗೆ ಹತ್ತು ಲಕ್ಷ ಕೊಟ್ಬಿಡಿ. ನಮ್ ತಮಣಿನ ನಮ್ ತಮಣಿ ಜೊತೆ ಆರಾಮಾಗಿ ಮದ್ವೆ ಮಾಡ್ಕೊಂಡು ಮಲ್ಲಿ ಚೆನ್ನಾಗಿರ್ಲಿ. ಹಾಗೇನೆ ನನ್ನ ಮಗಂಗೆ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ, ಬೋರ್ಡಿಂಗ್ ಸ್ಕೂಲಲ್ಲಿ ಅಡ್ಮಿಷನ್ ಮಾಡಿಸ್ಬಿಡಿ. Life time education free. ಅವನು engineering, M Ed, B Ed, ಆ ಎಡ್, ಇ ಎಡ್ ಎಲ್ಲ ಮಾಡ್ತಾನೆ. ಲೈಫ್ ಟೈಮ್ ಓದ್ತಾನೆ ಇರ್ತಾನೆ. ಆಯ್ತಾ ಸಾವ್ಕಾರ್ರೆ, ನಿಮ್ಗೇನು ಪ್ರಾಬ್ಲಮ್ ಇಲ್ಲ ತಾನೇ? ನಮಗೇನು ಅಭ್ಯಂತರ ಇಲ್ಲ ಕಣಮ್ಮ ಪಿಂಕಿ, ನಾಳೆನೆ ಬರ್ತೀವಿ. ತಮಣಿ ಮಲ್ಲಿ ಎಲ್ಲರೂ ಒಟ್ಟಿಗೆ ಬರ್ತೀವಿ. ತಾಂಬೂಲ ಬದಲಾಯಿಸ್ಕೊಂಡು ಮದ್ವೆ ಕಾರ್ಯಕ್ರಮನ ಮುಂದುವರ್ಸೋಣ. ಅಯ್ಯೋ ದೇವ್ರೆ, ಏನ್ ಭಗವಂತ ಇದು ಕತೆ? ತಮಣಿ ಮದ್ವೆ ಅಂತೆ, ಮಲ್ಲಿ ಜೊತೆ ಮದ್ವೆ ಅಂತೆ, ಪಿಂಕಿಗೂ ತಮಣಿಗೂ ಡಿವೋರ್ಸ್ ಅಂತೆ. ಇದನ್ನೆಲ್ಲ ಕೇಳಿ ನನಗಂತೂ ತಲೆ ಕೆಟ್ಟೋಗ್ತಿದೆ. ಈ ಪಿಂಕಿ ಹಿಂಗ್ ಆರಾಮಾಗಿ ಒಪ್ಕೊಬಿಟ್ಲಲ್ಲ, ಹೆಂಗ್ ಸಾಧ್ಯ ಇದೆಲ್ಲ? ದೇವ್ರೆ, ತಮಣಿ ಮದ್ವೆ ನಿಜವಾಗ್ಲೂ ಆಗುತ್ತಾ ಈ ಸಾವುಕಾರರ ಮಗಳ ಜೊತೆ? ನಾನು ಈ ಸಾವುಕಾರರ ಜೊತೆ ಬೀಗ್ತಿ ಆಗ್ತೀನ? ನಂಗಂತೂ ಇದನ್ನೆಲ್ಲ ನೆನ್ಸ್ಕೊಂಡ್ರೆ ತಲೆ ಗಿರ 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 ಅಂತ ಸುತ್ತಿದೆ. ಮುಂದೆ ಏನಾಗ್ಬೋದು? ತಮಣಿ ಮದ್ವೆ ಆಗುತ್ತಾ ಇಲ್ವಾ? ಮಲ್ಲಿ ಜೊತೆ ಮದ್ವೆ ಆಗುತ್ತಾ? ತಮಣಿಗೂ ಪಿಂಕಿಗೂ ಡಿವೋರ್ಸ್ ಆಗುತ್ತಾ? ಏನ್ ಕತೆ ಅಂತ ನೋಡೋಕೆ ವಿಡಿಯೋ ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಚುಪ್ಪಿಸ್ ಕಾರ್ಟೂನ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೇಗ ವಿಡಿಯೋನ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ಎಲ್ಲ ವೆಯ್ಟ್ ಮಾಡ್ತೀರಿ. Thank you.